ಅಕ್ಕನ ಕೆಲಸವನ್ನು ಕಿತ್ಕೊಂಡು ದೊಡ್ಡ ರಾಜ್ಕುಮಾರಿ ತರ ಡೈಲಾಗ್ ಹೊಡಿತಿದ್ದಾಳೆ. ಸಹಿಸ್ಕೊಳಕ್ ಆಗ್ತಿಲ್ಲ ಬಾವ ನನ್ಗೆ.
ಬರೀ ಕೆಲಸ ಮಾತ್ರ ಅಲ್ಲಮ್ಮ, ಪವರ್ ಸಂಯುಕ್ತ ಪವರ್ ಫ್ಯೂಸ್ನೇ ಕಿತ್ಕೊಂಡ್ಬಿಟ್ಲು. ಮಮತಾ, ಇದೆಲ್ಲ ನೋಡ್ತಾ ಇದ್ರೆ ನಮ್ಮ ಹಗಲ್ ಗನ್ಸು ನನ್ಸಾಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಅಮ್ಮ ತಾಯಿ.
ಹಾಯ್ ಅತ್ತೆ ಮಾವ. ಹಲೋ.
ಹಾಯ್ ಆದ್ಯ.
ಹಾಯ್ ಅಣ್ಣ.
ಹೇಗಿದೆ ಪುಟ?
ನಾನ್ ಸೂಪರ್ ಆಗಿದ್ದೀನಿ.
ಹಲೋ ಬಿಂದು ಅವರೇ.
ಹಾಯ್ ಬಾಬಾ. ಮನೇಲಿ IT raid ಆಗಿದೆ ಅಂತ ಕೇಳ್ಪಟ್ಟೆ, ತುಂಬ ಬೇಜಾರಾಯಿತು.
ನಮ್ಮನೇಲಿ IT ರೈಡಾ? ನಂಗೆ ನಂಬಕ್ಕೆ ಆಗ್ತಿಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ಅದೆಲ್ಲ ಏನೂ ಇಲ್ಲ ಪುಟ, ನಾನು ಮ್ಯಾನೇಜ್ ಮಾಡ್ತೀನಿ.
ಹಾಯ್ ಆದ್ಯಾ.
ಹಾಯ್ ಮನ್ವಿ.
ಯಾವಾಗ ಬಂದೆ?
ಈಗ ತಾನೇ ಬಂದೆ.
ನಾನು ನಿನ್ನ ಎಷ್ಟು ಮಿಸ್ ಮಾಡ್ಕೋತಿದ್ದೆ ಗೊತ್ತಾ? ಸಡನ್ ಆಗಿ ನೀನು ನೋಡಿ ತುಂಬ ಖುಷಿ ಆಗ್ತಿದೆ.
So sweet.
Hi Aadya.
Hi.
ಏನು ವಿಕ್ಕಿ, ಯಾರನ್ನೋ ಹುಡುಕ್ತಾ ಇರಂಗಿದೆ?
ಯಾರೂ ಇಲ್ಲ, ಯಾರೂ ಇಲ್ಲ.
ಆದ್ಯ, ಬಿಂದು, ಮನೇಲೆಲ್ಲ ಹೇಗಿದ್ದಾರೆ?
ಎಲ್ಲರೂ ಆರಾಮಾಗಿದ್ದಾರೆ ಅಕ್ಕ. ಮನೆಯವ್ರಿಗಿನ್ನ ಇಲ್ಲಿ ರೈಡ್ ಆಗಿರೋ ವಿಷಯ ಗೊತ್ತಿಲ್ಲ.
ಹೇಳಕ್ ಹೋಗ್ಬೇಡಿ ಆಯ್ತಾ? ನನ್ನ ಮೇಲೆ ಕೋಪ ಇದ್ರೂ ಕೂಡ ಹೀಗೆಲ್ಲ ಆಯ್ತಲ್ಲ ಅಂತ ಬೇಜಾರು ಮಾಡ್ಕೊಳ್ತಾರೆ.
ನೀ ಬಂದಿದ್ದು ಒಳ್ಳೇದಾಯ್ತಮ್ಮ. ನೀ ಬಂದಿದ್ದೆ ತಾನೆ ಎಲ್ಲರ ಮುಖದಲ್ಲಿ ನಗು ಅರಳ್ತಾ ಇರೋದು.
ಆದ್ಯಾ, ಶ್ರಾವಣಿ ಅವ್ರಿಗೆ ನೀನು ವಿಶ್ ಮಾಡಬೇಕು.
ವಿಷ ಯಾಕೆ?
ಓ ಮೈ ಗಾಡ್, ನನಗೆ ವಿಷಯ ಏನಂತ ಗೊತ್ತಾಯ್ತು. ಅಕ್ಕ ಬಾವ ಇಬ್ರಿಗೂ ಕಂಗ್ರ್ಯಾಚುಲೇಷನ್ಸ್.
ಅಯ್ಯೋ ಬಿಂದು ಅವರೇ, ಹಾಗೇನಿಲ್ಲ, ನೀವೇನೋ ಬೇರೆ ಎಲ್ಲ ತಿಳ್ಕೊಂಬೇಡಿ.
ಹೌದಾ? ನಿಜವಾಗ್ಲೂ ಆ ವಿಷಯ ಅಲ್ವಾ ಬಾಬಾ?
ನಿಜವಾಗ್ಲೂ ಇಲ್ಲ.
ಏನೋ ಇರುತ್ತೆ ಅಂತ ತುಂಬ ಖುಷಿ ಪಟ್ಬಿಟ್ಟೆ.
ನೋಡಮ್ಮ, ಶ್ರಾವಣಿ ನಮ್ಮ ಕಂಪ್ನಿಗೆ ಜಾಯಿನ್ ಆಗಿದ್ದಾಳೆ.
ಅತ್ಗೆ.
ಕಂಗ್ರ್ಯಾಚುಲೇಷನ್ಸ್ ಅಕ್ಕ.
ಕಂಗ್ರಾಟ್ಸ್ ಅತ್ಗೆ.
Thanks Bindu, thanks Aadya.
Aadya, ನೀನು ಯಾವಾಗ ಜಾಯಿನ್ ಆಗ್ತೀಯಾ?
ನಾನಾ? ನಾನು
<laughs> ಆದ್ಯ, ನೀನು ಜಾಯಿನ್ ಆಗ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತಮ್ಮ.
ಇಲ್ಲ ಅಂಕಲ್, ನಾನು ಅದ್ರ ಬಗ್ಗೆ ಇನ್ನೂ ಯೋಚನೆ ಮಾಡಿಲ್ಲ.
ಚಕ್ರಿ ಅಂಕಲ್ ಹೇಳ್ತಿರೋದು ಕರೆಕ್ಟಾಗೇ ಇದೆ. ನೀನು ನಮ್ಮ ಕಂಪನಿ ಜಾಯ್ನ್ ಆದರೆ ಅದಕ್ಕೆ ನಾನು ಇಬ್ಬರು ಜೊತೆಲೇ ಕೆಲಸ ಮಾಡ್ಬೋದು, ನಾನು ಖುಷಿಯಾಗಿರ್ತೀನಿ.
ಹೌದು ಆದ್ಯ, ಈ ವಿಷಯದ ಬಗ್ಗೆ ತುಂಬ ಸೀರಿಯಸ್ ಆಗಿ ಯೋಚನೆ ಮಾಡು. ಎಲ್ಲರೂ ಜೊತೆ ಆದರೆ ಏನು ಬೇಕಾದರೂ ಮಾಡ್ಬೋದು.
ಯೋಚನೆ ಮಾಡ್ತೀನಿ ಅದಕ್ಕೆ.
ಮಂತ ಚಿಟಿಕೆ ಹೊಡೆಯುವಷ್ಟರಲ್ಲೇ ನಮ್ಮನ್ನು ಹೊರಗಡೆ ಇಟ್ಟರು ನೋಡು, ಎಲ್ಲರೂ ಹೆಂಗೆ ಒಗ್ಗಟ್ಟಾಗಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನಮ್ಮನ್ನು ಹೊರಗಡೆ ಹಾಕೋದ್ರಲ್ಲಿ ಯಾವ ಡೌಟೇ ಇಲ್ಲ.
Avanu Mathe Shravani.